Amrutha Jnaana Vaahiniಗೆ ಸ್ವಾಗತ. ಧನು ರಾಶಿ ಧನು ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಗುರುಗಳು ಆರನೇ ಮನೆಯಲ್ಲಿರುವರು. ಇಲ್ಲಿ ನಿಮಗೆ ಸ್ವಲ್ಪ ಅಹಿತಕರವಿರುವಿರಿ. ದಿನಚರಿ ಕ್ರಮವಾಗಿ ಇರುವುದಿಲ್ಲ. ಕೆಲಸಗಳು ಅಂದುಕೊಂಡಂತೆ ನಡೆಯುತ್ತಿಲ್ಲವೆನಿಸಬಹುದು. ಕೆಲಸದಲ್ಲಿ ನಿರಾಸಕ್ತಿ, ನಿಮ್ಮ ಸಹೋದ್ಯೋಗಿಗಳ ಸಹಕಾರವು ದೊರೆಯುವುದಿಲ್ಲ. ಹದಿನಾಲ್ಕು ಮೇ ಗುರುಗಳು ನಿಮ್ಮ ಏಳನೇ ಮನೆಗೆ ಪ್ರವೇಶಿಸುವರು. ಹಿಂದಿನ ವರ್ಷ ಖರ್ಚುಗಳು ಹೆಚ್ಚಾಗಿರಬಹುದು, ಆದರೆ ಈ ವರ್ಷ ನಿಯಂತ್ರಣದಲ್ಲಿಡಿ. ಹದಿನಾಲ್ಕು ಮೇ ಗುರುಗಳು ನಿಮ್ಮ ಏಳನೆಯ ಮನೆ ಪ್ರವೇಶಿಸುವರು. ಒಳ್ಳೆಯ ಪರಿಣಾಮಗಳನ್ನು ಬೀರುವರು. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ತಮ್ಮ ಅಧ್ಯಯನದಲ್ಲಿ ತುಂಬಾ ಉತ್ತಮವಾಗಿ ನಿರ್ವಹಿಸುವರು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಸಮಯ ಅನುಕೂಲಕರವಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲಿಚ್ಛಿಸುತ್ತಿರುವವರಿಗೂ ಸಮಯ ಉತ್ತಮ. ಇದುವರೆಗೂ ನಿಮ್ಮ ಮದುವೆಯ ವಿಷಯದಲ್ಲಿದ್ದ ಸಮಸ್ಯೆಗಳು ನಿವಾರಣೆಯಾಗಿ ಕಂಕಣ ಕೂಡಿಬರುವುದು. ನಿಮ್ಮ ಆರೋಗ್ಯ ಉತ್ತಮವಿರುತ್ತದೆ. ಮನೆಯಲ್ಲಿ ಸೌಖ್ಯ ಹೆಚ್ಚುವುದು. ಮನೆಯನ್ನು ಖರೀದಿಸುವ ಸಾಧ್ಯತೆಯಿದೆ. ಹೊಸ ಕೆಲಸಕ್ಕೆ ಅವಕಾಶಗಳು ಕೂಡಿಬರುವುದು. ಹೂಡಿಕೆಗಳಿಗೆ ಹೊಸ ಮಾರ್ಗಗಳು ಸಿಗುತ್ತವೆ. ನಿಮ್ಮ ವ್ಯಕ್ತಿತ್ವ ಉತ್ತಮವಾಗಿರುವುದು. ಹಾಗಾಗಿ ಉನ್ನತ ಮಟ್ಟದ ಗಣ್ಯರ ಸ್ನೇಹ ಹಾಗೂ ಪರಿಚಯ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಮೆಚ್ಚುಗೆ ಹೆಚ್ಚುವುದು. ಸಣ್ಣ ಮತ್ತು ದೂರ ಪ್ರಯಾಣಗಳನ್ನು ಮಾಡುವಿರಿ. ಕಲಾವಿದರಿಗೆ, media, motivational speakers, content creator, social media, sales ಮತ್ತು ಮಾರ್ಕೆಟಿಂಗ್ ಅವರು ಉತ್ತಮವಾಗಿ ನಿರ್ವಹಿಸುವರು. ಅಕ್ಟೋಬರ್ ಹದಿನೆಂಟು ಗುರುಗಳು ನಿಮ್ಮ ಎಂಟನೇ ಮನೆಗೆ ಪ್ರವೇಶಿಸಿ ಡಿಸೆಂಬರ್ ನಾಲ್ಕರವರೆಗೂ ಇಲ್ಲೇ ಇರುವರು. ಅದು ಅಷ್ಟು ಉತ್ತಮವಲ್ಲ. ಮನಶಾಂತಿ ಇರುವುದಿಲ್ಲ. ಒತ್ತಡಗಳು ತುಂಬಿರುವುದು. ಸಂಗಾತಿಯೊಂದಿಗೆ ಅಥವಾ ಸಂಗಾತಿಯ ಪೋಷಕರೊಂದಿಗೆ ಅಸಮಾಧಾನಗಳಾಗುವುದು. ಆಧ್ಯಾತ್ಮಕ್ಕೆ ಸಮಯ ಉತ್ತಮ. ಅಸ್ಟ್ರಾಲಜಿ, ಹೀಲಿಂಗ್, ರೇಖಿ, ತಂತ್ರಮಂತ್ರ ಕಲಿಯಲು ಉತ್ತಮವಿದೆ. ಆರೋಗ್ಯ ವಿಷಯದಲ್ಲಿ ಎಚ್ಚರಿಕೆ ವಹಿಸಿದರೆ ಈ ಸಮಯವು ಸಾಮಾನ್ಯವಾಗಿ ಕಳೆಯಬಲ್ಲಿರಿ. ಡಿಸೆಂಬರ್ ಐದು ಗುರುಗಳು ಏಳನೇ ಭಾವಕ್ಕೆ ಬರುವರು. ಎರಡು ಜೂನ್ ಎರಡು ಸಾವಿರ ಇಪ್ಪತ್ತೈದರವರೆಗೂ ಇಲ್ಲೇ ಇದ್ದು ಮೇಲೆ ತಿಳಿಸಿದ ಉತ್ತಮ ಫಲ ನೀಡುವರು. ಶನಿಯು ನಿಮ್ಮ ನಾಲ್ಕನೇ ಮನೆಗೆ ಬಂದಾಗ ಕೆಲಸದಲ್ಲಿ ವಿಳಂಬವಿರುವುದು. ಶಿಸ್ತು ಮತ್ತು ಬದ್ಧತೆಯಿಂದ ಜವಾಬ್ದಾರಿಗಳನ್ನು ಸ್ವೀಕರಿಸಿ. ಮನೆಯಲ್ಲಿ ಅಸೌಖ್ಯವಿರುವುದು. ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ. ತಾಯಿ ಮತ್ತು ತಂದೆಯ ಆರೋಗ್ಯವನ್ನು ನೋಡಿಕೊಳ್ಳಬೇಕಾದ ಸಮಯ. ನಿಮಗೆ ಹೆಚ್ಚಿನ ಪರಿಶ್ರಮವಿರುವುದು. ಆರೋಗ್ಯದಲ್ಲಿ ಸಮಸ್ಯೆಯಾಗುವ ಸಂಭವವಿದೆ. ನಿಮ್ಮ ಆರಾಮದಾಯಕ ವಲಯದಿಂದ ಹೊರಬಂದು ಕೆಲಸ ಮಾಡಬೇಕಾಗುವುದು. ಶ್ರದ್ಧೆಯಿಂದ ಕೆಲಸ ಮಾಡಿ. ಶನಿ ನಿಮ್ಮಿಂದ ಬಯಸುವುದು ಇಷ್ಟೇ. ಕೆಲಸದಲ್ಲಿ ಮಂದಗತಿ ಇರುವುದು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಮುಂದುವರಿಯಿರಿ. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ನಿಭಾಯಿಸುವಿರಿ, ಏಕೆಂದರೆ ಇನ್ನಿತರ ಗ್ರಹಗಳ ಸಹಕಾರವಿರುವುದು.
ಹದಿನೆಂಟು ಮೇವರೆಗೂ ಶನಿರಾಹು ಯುತಿ ಇರುವುದರಿಂದ ಸ್ವಲ್ಪ ಸಮಸ್ಯೆದಾಯಕ ಸಮಯವಾಗಿರುವುದು. ಈ ಸಮಯದಲ್ಲಿ ವಿಶೇಷ ಎಚ್ಚರಿಕೆ ವಹಿಸಬೇಕು, ಏಕೆಂದರೆ ತಾಯಿ ಆರೋಗ್ಯದಲ್ಲಿ ಏರುಪೇರುಗಳಾಗುವ ಸಂಭವವಿದೆ. ಮನೆಯಲ್ಲಿ ಸೌಖ್ಯ ಕಮ್ಮಿ, ಪಿತ್ರಾರ್ಜಿತ ಆಸ್ತಿಯ ವಿವಾದಗಳಾಗಬಹುದು. ಹಣಕಾಸಿನ ನಿರ್ಧಾರಗಳನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳಬೇಡಿ. ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿ, ಬಡವರಿಗೆ ಕೈಲಾದ ದಾನ ಮಾಡಿ, ವಿಷ್ಣು ಸಹಸ್ರನಾಮ ಪಠಿಸಿ. ರಾಹು ಮೇ ಹದಿನೆಂಟರವರೆಗೂ ನಾಲ್ಕನೇ ಮನೆಯಲ್ಲಿ ಇರುವರು. ಮನೆಯಲ್ಲಿ ಅಶಾಂತ ವಾತಾವರಣ, ದಂಪತಿಗಳಲ್ಲಿ ವಾಗ್ವಿವಾದಗಳು, ತಾಯಿ ಆರೋಗ್ಯದಲ್ಲಿ ಸಮಸ್ಯೆ ಮತ್ತು ನಿಮಗೆ ಹೃದಯ ಸಂಬಂಧಿ ಕಾಯಿಲೆ ಇದ್ದರೆ ಎಚ್ಚರಿಕೆ ವಹಿಸಿ. ಹದಿನೆಂಟು ಮೇ ನಂತರದಲ್ಲಿ ರಾಹು ನಿಮ್ಮ ಮೂರನೇ ಮನೆಗೆ ಪ್ರವೇಶಿಸುವರು. ಇದು ರಾಹುವಿಗೆ ಉತ್ತಮವಾದ ಭಾವ. ಶನಿ ಮೂರನೇ ಮನೆಯಲ್ಲಿ ನೀಡುವ ಶುಭ ಫಲ ರಾಹುವು ಮೂರನೇ ಮನೆಯಲ್ಲಿ ನೀಡುವರು. ಹಾಗಾಗಿ ಶನಿಯ ನಾಲ್ಕನೇ ಮನೆಯ ಪ್ರಭಾವಗಳು ಒಂದೂವರೆ ವರ್ಷ ನಿಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ. ರಾಹುವಿನ ಮೂರನೇ ಮನೆಯ ಪ್ರವೇಶದಿಂದ ನಿಮ್ಮ ಪರಾಕ್ರಮದಲ್ಲಿ ವೃದ್ಧಿ, ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸುವಿರಿ, ಅದರಲ್ಲಿ ಯಶಸ್ಸನ್ನು ಕಾಣುವಿರಿ. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು, ರೋಗ ಋಣ ಮತ್ತು ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಯಾತ್ರೆಗಳಿಂದ ಲಾಭ ದೊರೆಯುವುದು. ನಿಮ್ಮ ಕಿರಿಯ ಒಡಹುಟ್ಟಿದವರು ಈ ಸಮಯದಲ್ಲಿ ಚೆನ್ನಾಗಿ ನಿರ್ವಹಿಸುವರು. ಕೆಲಸದ ಹೊಸ ಅವಕಾಶಗಳು ದೊರೆಯುವುದು. ಆಸ್ತಿ ಖರೀದಿ ಮಾಡುವಿರಿ. ಸ್ತ್ರೀಯರು ತಮ್ಮ ಹೆಸರಲ್ಲಿ ಆಸ್ತಿ ಖರೀದಿಸುವ ಯೋಗವಿದೆ. ಇನ್ನು ಉತ್ತಮ ಫಲಿತಕ್ಕಾಗಿ ದುರ್ಗಾದೇವಿಯ ಪೂಜೆ ಮಾಡಿ. ವರ್ಷಾರಂಭದಲ್ಲಿ ಕೇತು ಹತ್ತನೇ ಮನೆಯಲ್ಲಿರುವರು. ಅಂದರೆ ಕೆರಿಯರ್ ಭಾವದಲ್ಲಿ ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು. ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ. ನಿಮ್ಮ ಕೆಲಸದಲ್ಲಿ ನಿಮಗೆ ಮನಸ್ಸಿರುವುದಿಲ್ಲ. ಹದಿನೆಂಟು ಮೇ ನಂತರ ಕೇತು ಒಂಬತ್ತನೇ ಮನೆ ಪ್ರವೇಶಿಸುವರು. ಇಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುವಿರಿ. ಆಧ್ಯಾತ್ಮದಲ್ಲಿ ತೊಡಗುವುದರಿಂದ ನಾಲ್ಕನೇ ಮನೆ ಶನಿಯ ಪ್ರಭಾವಗಳನ್ನು ನಿಭಾಯಿಸಬಲ್ಲಿರಿ. ಗುರುಗಳ ಮತ್ತು ರಾಹುವಿನ ಅನುಗ್ರಹವಿರುವುದರಿಂದ ಅಂಥ ದೊಡ್ಡ ಸಮಸ್ಯೆಗಳೇನು ಕಾಡುವುದಿಲ್ಲ. ಒಂಬತ್ತನೇ ಕೇತು ವಿದೇಶಿ ಯಾತ್ರೆ ಮಾಡಿಸಬಹುದು. ತಂದೆಯೊಂದಿಗೆ ವಿವಾದಗಳು ಇಲ್ಲವೇ ತಂದೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುವ ಘಟನೆಗಳು. ಶನಿಯು ನಾಲ್ಕನೇ ಭಾವಕ್ಕೆ ಬಂದರೂ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರುವುದಿಲ್ಲ. ಪರಿಶ್ರಮ ಮತ್ತು ಜವಾಬ್ದಾರಿಗಳು ಹೆಚ್ಚುವುದು. ಮೂರನೇ ಮನೆ ರಾಹುವಿನಿಂದಾಗಿ ಹೊಸ ಪರಿಚಯ, ಹೊಸ ಸ್ನೇಹಿತರು ನಿಮಗೆ ನೀಚ ಮಿತ್ರರಾಗಿ ಪರಿವರ್ತನೆ ಆಗುತ್ತಾರೆ. ಎಚ್ಚರವಿರಲಿ. ತೀರ್ಥಯಾತ್ರೆಗಳಿಗೆ ಹೋಗುವಿರಿ. ಅದು ಸಣ್ಣ ಅಥವಾ ದೂರ ಪ್ರಯಾಣವಿರಬಹುದು. ಗುರುಗಳಿಂದ ಧನಾನುಕೂಲ, ಸ್ವಂತ ಉದ್ಯೋಗ ಮತ್ತು ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೆ ಉತ್ತಮವಿದೆ. ವಿವಾಹ ಯೋಗವಿದೆ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಪ್ರಾಪ್ತಿ, ಜನಸಂಪರ್ಕ ಹೆಚ್ಚುವುದು. ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಉತ್ತಮವಾಗಿದೆ. ವಿದೇಶ ಪ್ರವಾಸ ಮಾಡಬಹುದು. ಕೆಲಸ ದೊರೆಯುವುದು. ಮೇ ಹದಿನೆಂಟರ ನಂತರ ಒಡವೆ ವಸ್ತು ಖರೀದಿ ಮಾಡುವಿರಿ. ಪ್ರೇಮಿಗಳಿಗೆ ಪ್ರೇಮ ವಿವಾಹವಾಗುವ ಸಾಧ್ಯತೆ ಇದೆ. ಶುಭ ಕಾರ್ಯಗಳು ನೆರವೇರುವುದು. ಅರ್ಧಕ್ಕೆ ನಿಂತ ಕೆಲಸಗಳು ಪೂರ್ಣಗೊಳ್ಳುವುದು.
ಕುಟುಂಬದ ವಾತಾವರಣದಲ್ಲಿ ಸಂತೋಷ ತುಂಬಿರುವುದು. ಮಕರ ರಾಶಿ ಮಕರ ಲಗ್ನದವರಿಗೆ ಈ ಯುಗಾದಿ ವರ್ಷ ಪರಿವರ್ತನೆಯ ವರ್ಷ, ಸಮಾಧಾನ ಕಾಣುವಿರಿ. ಗುರುಗಳು ಮೇ ಹದಿಮೂರರವರೆಗೂ ಐದನೇ ಮನೆಯಲ್ಲಿರುವರು. ಐದನೇ ಮನೆಯ ಗುರು ಶುಭದಾಯಕ ಹಾಗೂ ಐದನೇ ಮನೆಯ ಕಾರಕರು. ವಿದ್ಯಾರ್ಥಿಗಳಿಗೆ ಈ ಸಮಯ ತುಂಬಾ ಉತ್ತಮವಾಗಿದೆ. ಪ್ರಾಥಮಿಕ ಶಾಲೆಯಿಂದ ಕಾಲೇಜು ಮತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೂ ಉತ್ತಮವಾಗಿದೆ. ಫ್ಯಾಮಿಲಿ ಸ್ಟಾರ್ಟ್ ಮಾಡಲು ಬಯಸುತ್ತಿರುವವರು, ಮಕ್ಕಳ ಅಪೇಕ್ಷೆಯಲ್ಲಿರುವವರು, ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿರುವವರಿಗೂ ತುಂಬಾ ಅನುಕೂಲಕರ ಸಮಯ. ಮಕ್ಕಳ ವಿಷಯದಲ್ಲೂ ಒಳ್ಳೆಯ ಸುದ್ದಿಯನ್ನು ಕೇಳುವಿರಿ. ನೀವು ಕ್ರಿಯಾತ್ಮಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿದ್ದರೆ, ಅಂದರೆ ನಟನೆ, ಗೀತಗಾರರು ಆಗಿದ್ದಲ್ಲಿ ಇದು ತುಂಬಾ ಒಳ್ಳೆಯ ಸಮಯ. ಪ್ರೇಮ ಪ್ರಾರಂಭಕ್ಕೂ ಸಮಯ ಸಹಕರಿಸುವುದು. ಸ್ಪೆಕ್ಯುಲೇಷನ್ನಿಂದ ಲಾಭ. ವಿದೇಶ ಹೋಗಬಯಸುವವರಿಗೆ ಮಾರ್ಗ ಪ್ರಶಸ್ತವಾಗುವುದು. ಹೊಸ ಕೆಲಸ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಐಡಿಯಾಗಳಿಂದ ಜನರ ಮೆಚ್ಚುಗೆ, ಮಾನಸಮ್ಮಾನ ಪಡೆಯುವಿರಿ. ಗುರುಗಳು ಮೇ ಹದಿನಾಲ್ಕರ ನಂತರ ಆರನೇ ಭಾವಕ್ಕೆ ಬರುವರು. ಅಷ್ಟು ಉತ್ತಮವಲ್ಲದ ಭಾವ, ಆರೋಗ್ಯ ಸಮಸ್ಯೆಗಳು ಬರಬಹುದು. ಕೆಲಸಕ್ಕಾಗಿ ಹುಡುಕುತ್ತಿರುವವರಿಗೆ ಸಾಧಾರಣವಾಗಿದೆ. ಕೆಲಸದಲ್ಲಿ ಹೆಚ್ಚಿನ ಪರಿಶ್ರಮ, ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ, ಅನಾವಶ್ಯಕ ಯಾತ್ರೆಗಳಿರುವುದು. ಆಧ್ಯಾತ್ಮಕ್ಕೆ ಈ ಚಲನೆ ತುಂಬಾ ಉತ್ತಮವಿರುವುದು. ದಾನ ಧರ್ಮಗಳನ್ನು ಮಾಡುವಿರಿ. ಸೇವಿಂಗ್ ಸಾಮಾನ್ಯವಾಗಿ ಇರುವುದು. ಅಕ್ಟೋಬರ್ ಹದಿನೆಂಟು ಗುರು ನಿಮ್ಮ ಏಳನೇ ಭಾವಕ್ಕೆ ಪ್ರವೇಶ ಮಾಡುವರು. ಇಲ್ಲಿ ಸಮಯ ಡಿಸೆಂಬರ್ ಐದರವರೆಗೆ ಉತ್ತಮವಾಗಿದೆ. ಮದುವೆಯ ಅಪೇಕ್ಷೆಯಲ್ಲಿರುವವರಿಗೆ ಕಂಕಣ ಕೂಡಿ ಬರುವುದು. ನಿಮ್ಮ ವ್ಯವಹಾರಗಳ ಡೀಲ್ಗಳ ಒಪ್ಪಂದಕ್ಕೆ ತೊಡಕುಗಳಿದ್ದರೆ ನಿವಾರಣೆಯಾಗುವುದು. ಪಾರ್ಟ್ನರ್ಶಿಪ್ ವ್ಯಾಪಾರದಲ್ಲಿ ಲಾಭ. ಡಿಸೆಂಬರ್ ನಾಲ್ಕರ ನಂತರದಲ್ಲಿ ಮತ್ತೆ ಆರನೇ ಭಾವಕ್ಕೆ ಬಂದು ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರವರೆಗೂ ಅಲ್ಲೇ ಉಳಿಯುವರು. ಮತ್ತೆ ಮೊದಲು ತಿಳಿಸಿದ ಫಲಗಳನ್ನು ಪಡೆಯುವಿರಿ. ಪರಿಹಾರಕ್ಕಾಗಿ ಗುರುಬೀಜ ಮಂತ್ರ ಪಠಿಸಿ. ಎ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಇಪ್ಪತ್ತೊಂಬತ್ತು ಮಾರ್ಚ್ ಶನಿಯ ಮೂರನೇ ಮನೆಗೆ ಪ್ರವೇಶ. ನಿಮ್ಮ ಸಾಡೆ ಸಾತಿ ಮುಕ್ತಾಯವಾಗುವುದು. ಏಳುವರೆ ವರ್ಷ ನೀವು ಪಟ್ಟ ನೋವು ಯಾತನೆ ಮುಕ್ತಾಯಗೊಂಡು ಒಳ್ಳೆಯ ದಿನ ಪ್ರಾರಂಭವಾಗುವುದು. ನಿಮ್ಮ ಪರಾಕ್ರಮ ಮತ್ತು ಆತ್ಮವಿಶ್ವಾಸ ಹೆಚ್ಚುವುದು. ಸಾಡೆ ಸಾತಿಯ ಸಮಯದಲ್ಲಿ ನಿಮಗೆ ನಿಮ್ಮ ಮೇಲೆ ವಿಶ್ವಾಸವಿಲ್ಲದಂತಾಗಿತ್ತು. ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ನಿಮ್ಮ ಮಾತಲ್ಲಿ, ಕೆಲಸಗಳಲ್ಲಿ ಆತ್ಮಸ್ಥೈರ್ಯ ಕಾಣುವುದು. ಹೊಸ ಪ್ರಾಜೆಕ್ಟ್ಗಳು ಮಾಡಲು ಆರಂಭಿಸುವಿರಿ. ಅರ್ಧಕ್ಕೆ ನಿಂತ ಕೆಲಸಗಳನ್ನು ಪೂರ್ಣಗೊಳಿಸುವಿರಿ. ನಿಮ್ಮ ಕಾನ್ಫಿಡೆನ್ಸ್ ಮತ್ತು ವಾಕ್ಚಾತುರ್ಯದಿಂದ ನಿಮಗೆ ಹೆಚ್ಚಿನ ಕೆಲಸಗಳು ದೊರೆತು ಹಣ ಸಂಚಯನವಾಗುವುದು. ಸೇವಿಂಗ್ ಹೆಚ್ಚುವುದು. ಆದಾಯದ ಮೂಲಗಳು ಕೂಡ ಹೆಚ್ಚುವವು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ನಿಮಗೆ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಈಗ ಪರಿಹಾರ ದೊರೆಯುವುದು. ಕೆಲಸದ ಕಾರಣಕ್ಕಾಗಿ ಮಾಡುವ ಯಾತ್ರೆಯಿಂದ ಅನುಕೂಲ. ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಿದ್ದರೆ ಸಮಯ ಅನುಕೂಲಕರವಾಗಿದೆ. ಹೊಸ ಕೆಲಸ, ಹೊಸ ವ್ಯಾಪಾರ ಪ್ರಾರಂಭಿಸುವಿರಿ. ವಿದೇಶ ಸಂಬಂಧಗಳು ಏರ್ಪಡುವುದು. ಆಸ್ತಿ ಖರೀದಿಸಬಹುದು. ಇನ್ನು ಎರಡೂವರೆ ವರ್ಷಗಳ ಕಾಲ ಶನಿಯು ನಿಮ್ಮನ್ನು ಅನುಗ್ರಹಿಸುವರು. ಮೂವತ್ತು ಮಾರ್ಚ್ರಿಂದ ಶನಿರಾಹು ಯುತಿ ಇರುವುದರಿಂದ ಎಚ್ಚರಿಕೆ ವಹಿಸಿ. ನೀವು ಕೆಟ್ಟ ಸಂದರ್ಭಗಳಲ್ಲಿ ಸಿಲುಕಬಹುದು. ಬೇರೆಯವರ ಜಗಳಗಳಿಗೆ ನೀವು ಹೋಗಬೇಡಿ. ವಿವಾದಗಳಿಂದ ದೂರವಿರಿ. ನಿಮ್ಮ ಕಿರಿಯ ಒಡಹುಟ್ಟಿದವರೊಡನೆ ಮತ್ತು ನೆರೆಹೊರೆಯವರೊಡನೆ ವಿವಾದಗಳಲ್ಲಿ ತೊಡಗಬೇಡಿ. ಪರಿಹಾರವಾಗಿ ದೇವಿ ಪೂಜೆ, ಕಾಲಭೈರವರ ಪೂಜೆ ಮಾಡಿ. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮ ಪಠಿಸಿ. ಮೇ ಹದಿನೆಂಟರವರೆಗೂ ರಾಹು ನಿಮ್ಮ ಮೂರನೇ ಮನೆಯಲ್ಲಿ ಇರುವರು. ಒಳ್ಳೆಯ ಪರಿಣಾಮ ನೀಡುವರು. ಪೊಲೀಸ್ ರಕ್ಷಣಾ ಸಂಸ್ಥೆಗಳಿಗೆ ಸಂಬಂಧಿಸಿದವರಿಗೆ ಉತ್ತಮವಿರುವುದು. ನಿಮ್ಮ ಪರಾಕ್ರಮದಲ್ಲಿ ವೃದ್ಧಿ. ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸಿ ಅದರಲ್ಲಿ ಯಶಸ್ಸನ್ನು ಕಾಣುವಿರಿ. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ರೋಗ, ಋಣ ಮತ್ತು ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಯಾತ್ರೆಗಳಿಂದ ಲಾಭ, ಕೆಲಸದ ಹೊಸ ಅವಕಾಶಗಳು ದೊರೆಯುವುದು. ಮೇ ಹದಿನೆಂಟರ ನಂತರ ರಾಹು ನಿಮ್ಮ ಎರಡನೇ ಭಾವಕ್ಕೆ ಬರುವರು. ಅದು ಅಷ್ಟು ಉತ್ತಮವಲ್ಲ. ಇವರು ಕುಂಭ ರಾಶಿಯಲ್ಲಿ ಸ್ಥಿತರಾಗುವರು. ಈ ರಾಶಿ ರಾಹುಗೆ ಅಧಿಪತ್ಯವಿರುವ ರಾಶಿ. ಹೆಚ್ಚಿನ ಸಮಸ್ಯೆ ಕಾಣದು. ಗುರುಗಳ ಒಂಬತ್ತನೇ ದೃಷ್ಟಿ ರಾಹು ಮೇಲಿರುವುದರಿಂದ ಅಂತಹ ಸಮಸ್ಯೆಗಳಿರುವುದಿಲ್ಲ. ಆದರೆ ರಾಹು ಮಾಯೆ ಊಹಿಸಲಾಗದು. ನಿಮ್ಮ ಅರಿವಿಗೆ ಬಾರದೆ ಕೆಲಸಗಳು ನಡೆದು ಹೋಗುವುದು. ಸಮಸ್ಯೆಗಳಲ್ಲಿ ಸಿಲುಕಿ ಹಾಕಿಕೊಳ್ಳುವ ಸಂಭವವಿದೆ. ಕುಟುಂಬದಲ್ಲಿ ಸಮಸ್ಯೆ, ನಿಮ್ಮ ಮಾತಿನಿಂದ ಸಮಸ್ಯೆ, ಆಹಾರದ ವಿಷಯದಲ್ಲಿ ಅಸಡ್ಡೆ, ಫುಡ್ ಪಾಯ್ಸನಿಂಗ್ ಆಗುವ ಸಂಭವವಿದೆ. ಹಣಕಾಸಿನ ರಿಸ್ಕ್ಗಳಿಗೆ ಒಳಪಡಬೇಡಿ. ಕಣ್ಣಿನ ಮತ್ತು ಹಲ್ಲಿನ ಸಮಸ್ಯೆಗಳು ಬರಬಹುದು. ಪರಿಹಾರ: ಕುಲದೇವತೆಯ ಪೂಜೆ ತಪ್ಪದೇ ಮಾಡಿ. ಮೇ ಹದಿನೆಂಟು ಕೇತು ಎಂಟನೇ ಮನೆಯ ಪ್ರವೇಶ. ಆಧ್ಯಾತ್ಮದಲ್ಲಿ ಆಸಕ್ತಿ ಹೆಚ್ಚಿಸುವರು. ಆರೋಗ್ಯ ಸಮಸ್ಯೆಗಳಿರುವುದು. ಜಲ ಮತ್ತು ಅಗ್ನಿಯ ಭಯ, ಹಾವು, ಚೇಳು, ನಾಯಿ ಕಡಿತಗಳಿಂದ ಸಮಸ್ಯೆಗಳಾಗುವುದು. ಸಣ್ಣ ಪುಟ್ಟ ಅಪಘಾತಗಳಾಗುವ ಸಾಧ್ಯತೆಯಿದೆ. ಹಾಗಾಗಿ ವಾಹನ ಚಲಿಸುವಾಗ ಎಚ್ಚರವಿರಲಿ. ಮೆಡಿಟೇಷನ್, ಗುಪ್ತ ವಿದ್ಯೆಗಳಾದ ಆಸ್ಟ್ರಾಲಜಿ, ಹೀಲಿಂಗ್ ಇಂಥವುದನ್ನು ಕಲಿಯುವುದರಿಂದ ಮನೋನಿಗ್ರಹಕ್ಕೆ ಸಹಕಾರಿಯಾಗುವುದು. ಪರಿಹಾರ: ಬಡವರಿಗೆ ನಿಮ್ಮ ಕೈಲಾದ ಸಹಾಯ, ನಾಯಿಗಳಿಗೆ ಅನ್ನ ನೀಡಿ, ನಾಗಕ್ಷೇತ್ರಗಳ ದರ್ಶನ ಮಾಡುವುದು ಉತ್ತಮ. ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಈ ಹತ್ತು ಘಟನೆಗಳು ನಡೆದೇ ನಡೆಯುತ್ತೆ. ಮೂರನೇ ಮನೆಯಲ್ಲಿನ ಶನಿ ಬಲಿಷ್ಠನಾದುದರಿಂದ ಬರುವ ಸಮಸ್ಯೆಗಳಿಂದ ಪಾರಾಗಬಲ್ಲಿರಿ. ನಿಮ್ಮ ಮಾತಿನಿಂದ ಸಮಸ್ಯೆಗಳಾಗುವುದು. ಹದಿನೆಂಟು ಅಕ್ಟೋಬರ್ನಿಂದ ಡಿಸೆಂಬರ್ ಐದರೊಳಗೆ ಗುರುವಿನ ಬದಲಾವಣೆಯಿಂದ ಮದುವೆ ನಿಶ್ಚಯವಾಗುವುದು. ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಲಾಭವಾಗುವುದು. ಕೋರ್ಟ್, ಕಚೇರಿ, ನ್ಯಾಯಾಲಯದ ವಿಷಯಗಳಲ್ಲಿ ಜಯ. ಗುರು ಬಲವಿಲ್ಲದಿದ್ದರೂ ಗುರುದೃಷ್ಟಿಯಿಂದ ಶುಭ ಕಾರ್ಯಗಳು ನೆರವೇರುವುದು. ವೃತ್ತಿಯಲ್ಲಿರುವವರಿಗೆ ತುಂಬಾ ಅಭಿವೃದ್ಧಿ, ಪ್ರಮೋಷನ್, ಬಡ್ತಿ, ಕೆಲಸ ದೊರೆಯುವುದು. ಮಿತ್ರರಿಂದ ಲಾಭ, ವ್ಯಾಪಾರಸ್ಥರಿಗೆ ಲಾಭ. ರಾಹುವಿನಿಂದ ಧನ ನಷ್ಟವಾಗುವ ಸಾಧ್ಯತೆ ಇದೆ. ಕೋಪ ಹೆಚ್ಚಾಗಬಹುದು. ಕುಂಭರಾಶಿ ಕುಂಭಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಗುರುಗಳು ಮೇ ಹದಿನೆಂಟರವರೆಗೂ ನಾಲ್ಕನೇ ಭಾವದಲ್ಲಿರುವರು. ಈ ಸಮಯದಲ್ಲಿ ನೀವು ಮನೆ, ಕಾರು ಖರೀದಿಸುವ ಯೋಗವಿದೆ. ಮನೆಯ ನವೀಕರಣ, ಮಂಗಳ ಕಾರ್ಯಗಳನ್ನು ಮಾಡಲು ಉತ್ತಮವಿದೆ. ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದರೆ ನಿವಾರಣೆಯಾಗುವುದು ಮತ್ತು ಪಿತ್ರಾರ್ಜಿತ ಆಸ್ತಿ ದೊರೆಯುವ ಸಂಭವವಿದೆ. ಕೆಲಸ ಬದಲಾವಣೆ ಯೋಚನೆಯಲ್ಲಿದ್ದರೆ ಅಥವಾ ಪ್ರಮೋಷನ್ ನಿರೀಕ್ಷೆಯಲ್ಲಿದ್ದರೆ ಅವು ನೆರವೇರುವುದು. ಹಲವರಿಗೆ ವಿದೇಶ ಯಾತ್ರೆಯ ಯೋಗ ಒದಗಿ ಬರುವುದು. ಮೇ ಹದಿನಾಲ್ಕರ ನಂತರ ಗುರುಗಳು ನಿಮ್ಮ ಐದನೆಯ ಭಾವಕ್ಕೆ ಬರುವರು. ವಿದ್ಯಾರ್ಥಿಗಳಿಗೆ ತುಂಬಾ ಅತ್ಯುತ್ತಮ ಸಮಯ. ಯಾವುದೇ ಕೋರ್ಸ್ಗಳಿಗೆ ಸೇರಲು ಅಥವಾ ಕಾಂಪಿಟೇಟಿವ್ ಪರೀಕ್ಷೆಗಳನ್ನು ಬರೆಯಲು ಬಹಳ ಅನುಕೂಲಕರ ಸಮಯ. ಒಳ್ಳೆಯ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುವುದು. ಪ್ರಾಥಮಿಕದಿಂದ ಉನ್ನತ ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳವರೆಗೂ ತುಂಬಾ ಉತ್ತಮವಾಗಿದೆ. ನಿಮ್ಮ ಆದಾಯದ ಜೊತೆಗೆ ಗೌರವ, ಮರ್ಯಾದೆ ಹೆಚ್ಚುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಮತ್ತು ಐವಿಎಫ್ ಸರೋಗೆಸಿ ಪ್ರಯತ್ನಿಸುತ್ತಿರುವವರಿಗೆ ಈಗ ಉತ್ತಮ ಸಮಯ. ಮೇ ನಂತರ ಪ್ರಯತ್ನಿಸಿ ಶುಭಫಲ ದೊರೆಯುವುದು. ದೂರ ಪ್ರಯಾಣ, ಧಾರ್ಮಿಕ ಯಾತ್ರೆಗಳನ್ನು ಮಾಡುವಿರಿ. ನೀವು ಆಧ್ಯಾತ್ಮ ಅಥವಾ ಪಬ್ಲಿಷಿಂಗ್ ಕ್ಷೇತ್ರದಲ್ಲಿದ್ದರೆ ಹೆಚ್ಚುವರಿ ಲಾಭವನ್ನು ಪಡೆಯುವಿರಿ. ಸಮಾಜದ ಗಣ್ಯ ವ್ಯಕ್ತಿಗಳ, ವಿದ್ವಾಂಸರ ಪರಿಚಯ ಹಾಗೂ ಸಾನ್ನಿಧ್ಯ ದೊರೆಯುವುದು. ಸರ್ಕಾರದಿಂದ ಲಾಭವಿರುವುದು. ಹಿರಿಯ ಒಡಹುಟ್ಟಿದವರಿಂದ ಲಾಭ, ಕೆಲಸ ಸಿಗುವುದು. ಅವಕಾಶಗಳು ತೆರೆದುಕೊಳ್ಳುವುದು. ಆದಾಯದಲ್ಲಿ ಹೆಚ್ಚಳ, ಆರೋಗ್ಯದಲ್ಲಿ ಉತ್ತಮವಿರುವುದು. ನಿಮ್ಮಲ್ಲಿ ಸಕಾರಾತ್ಮಕ ಭಾವ ಮತ್ತು ಉತ್ಸಾಹ ತುಂಬಿರುವುದು. ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೂ ಆರನೇ ಮನೆಯಲ್ಲಿ ಗುರುಗಳು ಇರುವರು. ಈ ಸಮಯದಲ್ಲಿ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಆಡುವ ಮಾತಿನ ಮೇಲೆ ನಿಗಾ ಇರಲಿ, ಅದರಿಂದ ಸಮಸ್ಯೆಗಳಾಗಬಹುದು. ಈ ಸಮಯದಲ್ಲಿ ರಾಹು ಇಲ್ಲೇ ಇರುವರು. ನಿಮ್ಮ ಕೆಲಸದ ದಿನಚರಿ ಸರಿಯಾಗಿಟ್ಟುಕೊಳ್ಳಿ. ನಿಮ್ಮ ಕೈಕೆಳಗೆ ಕೆಲಸ ಮಾಡುವವರೊಡನೆ ಸೌಹಾರ್ದತೆಯಿಂದಿರಿ. ಆಹಾರ ಸೇವನೆ ಕ್ರಮವಾಗಿರಲಿ. ಡಿಸೆಂಬರ್ ಐದಕ್ಕೆ ಗುರುಗಳು ಮತ್ತೆ ಐದನೇ ಮನೆ ಪ್ರವೇಶ. ಇವರು ಮತ್ತೆ ಇಲ್ಲಿ ಒಳ್ಳೆಯ ಫಲಿತಗಳನ್ನು ನೀಡುವರು. ಮೂವತ್ತು ಮಾರ್ಚ್ ಶನಿಯು ಎರಡನೇ ಮನೆಗೆ ಪ್ರವೇಶಿಸುವರು. ಸ್ವಲ್ಪ ನಿರಾಳತೆಯನ್ನು ಕಾಣುವಿರಿ, ಏಕೆಂದರೆ ಸಾಡೆ ಸತಿಯ ಹನ್ನೆರಡನೇ ಭಾವ ಮತ್ತು ಜನ್ಮದಲ್ಲಿನ ಶನಿ ತುಂಬಾ ತೊಂದರೆಗಳನ್ನು ನೀಡುವರು. ಹೆಚ್ಚಿನ ಪರೀಕ್ಷೆ ಮಾಡುವರು. ಈ ಎರಡನೇ ಮನೆಯ ಪ್ರವೇಶ ಇಷ್ಟು ದಿನದಿಂದ ಹೊತ್ತ ಕಷ್ಟಗಳ ಹೊರೆ ಸ್ವಲ್ಪ ಸ್ವಲ್ಪವೇ ಕಮ್ಮಿಯಾಗುವುದು. ಕೆಲಸಗಳು ಪ್ರಾರಂಭವಾಗಿ ಆದಾಯ ಸ್ವಲ್ಪ ಸ್ವಲ್ಪವೇ ಹೆಚ್ಚುತ್ತಾ ಹೋಗುವುದು. ಎರಡನೇ ಮನೆಯಲ್ಲಿ ಹಣಕಾಸಿಗೆ ಮಾರ್ಗಗಳನ್ನು ಶನಿ ನೀಡುವರು. ಆದರೂ ಸಾಡೆ ಸಾತಿ ಮುಗಿಯುವವರೆಗೂ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಶಾಂತಿಯಿಂದ ಎಲ್ಲವನ್ನೂ ನಿರ್ವಹಿಸಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ನೂರೆಂಟು ಬಾರಿ ಹೇಳಿಕೊಳ್ಳಿ. ಹನುಮನ ಪೂಜೆ ಮಾಡಿ. ಮೇ ಹದಿನೆಂಟರವರೆಗೂ ಶನಿರಾಹು ಯುತಿ ಇರುವುದರಿಂದ ಎರಡನೇ ಮನೆ ಅಂದರೆ ನಿಮ್ಮ ಮಾತು, ಹಣಕಾಸು ಸೂಚಿಸುವುದು ಮತ್ತು ಕುಟುಂಬದ ಮನೆಯಲ್ಲಿ ಯುತಿ ನಡೆಯುತ್ತಿರುವುದರಿಂದ ಈ ಸಮಯವನ್ನು ನೆಮ್ಮದಿಯಾಗಿ ನಿರ್ವಹಿಸಿ. ಮಾತನಾಡುವಾಗ ಎಚ್ಚರವಿರಲಿ, ಜಗಳಗಳಿಂದ ದೂರವಿರಿ. ಕೆಲಸದಲ್ಲಿ ಒತ್ತಡವಿರುವುದು, ಹಾಗಾಗಿ ಕೆಲಸ ಬಿಡುವ ಯೋಚನೆ ಮಾಡಬೇಡಿ. ಆಹಾರದ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ಮದ್ಯಪಾನಗಳಿಂದ ದೂರವಿರಿ. ಆತುರದ ನಿರ್ಧಾರಗಳು ಬೇಡ. ನಿಮಗೆ ಅರಿಯದೆಯೇ ಅವಾಂತರಗಳು ಬಂದು ಹಣ ಖರ್ಚು. ಆದರೆ ಈ ವರ್ಷ ಐದನೇ ಮನೆಗೆ ಬರುವ ಗುರುಗಳು ನಿಮ್ಮ ಕೈ ಹಿಡಿದು ನಡೆಸುತ್ತಾರೆ. ಇದೊಂದು ಸಂತೋಷದ ವಿಷಯ.
ಪರಿಹಾರಕ್ಕಾಗಿ ದೇವಿಯ ಪೂಜೆ ಅಥವಾ ಕುಲದೇವತಾ ಪೂಜೆ ಮಾಡಿ ನೈವೇದ್ಯ ನೀಡುವುದನ್ನು ತಪ್ಪದೆ ಮಾಡಿ. ಹನುಮನ ಆರಾಧನೆ ಮಾಡಿ. ಮೇ ಹದಿನೆಂಟರವರೆಗೂ ರಾಹು ಎರಡನೇ ಮನೆಯಲ್ಲಿರುವರು. ಇಲ್ಲಿ ನಿಮಗೆ ಈಸಿ ಮನಿಗಳ ಕಡೆ ಆಸಕ್ತಿ ನೀಡುವರು. ಮಾತಿನ ಮೇಲೆ ಎಚ್ಚರವಿರಲಿ. ಫ್ಯಾಮಿಲಿ ಬಿಸಿನೆಸ್ ನಡೆಸುತ್ತಿರುವವರು ಎಚ್ಚರದಿಂದಿರಬೇಕು. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಿ. ಕಣ್ಣು ಮತ್ತು ಹಲ್ಲಿನ ಸಮಸ್ಯೆ ಬರಬಹುದು. ದೇವಿ ಪೂಜೆ ಮಾಡಿ. ಹದಿನೆಂಟು ಮೇ ನಂತರ ರಾಹು ಲಗ್ನಕ್ಕೆ ಪ್ರವೇಶ ಅಂದರೆ ಕುಂಭ ರಾಶಿಯನ್ನು ರಾಹುವಿನ ಸ್ವಂತ ಮನೆ ಎಂದು ಹೇಳಲಾಗಿದೆ. ಲಗ್ನದ ರಾಹು ನಿಮ್ಮನ್ನು ಕೋಪಿಷ್ಠರನ್ನಾಗಿಸಬಹುದು, ಆದರೆ ಹಣಕಾಸಿನ ವಿಷಯದಲ್ಲಿ ಅವುಗಳನ್ನು ನಿರ್ವಹಿಸುವ ಯುಕ್ತಿ, ಜಾಣ್ಮೆ ನೀಡುವರು. ಛಲ ಬಲ ನೀಡುವರು. ಹೊಸ ಯೋಜನೆ ಅಥವಾ ಐಡಿಯಾಸ್ಗಳನ್ನು ನೀಡುವರು. ಹೊಸ ರೀತಿಯಲ್ಲಿ ಕೆಲಸಗಳನ್ನು ಮಾಡಿ ಎಲ್ಲರನ್ನೂ ಅಚ್ಚರಿಗೊಳಿಸುವಿರಿ. ಆದರೆ ಮೊದಲ ಮನೆಯ ರಾಹು ನಿಮ್ಮನ್ನು ಸ್ವಾರ್ಥಿ ಮಾಡಬಹುದು. ರಾಹು ನಿಮ್ಮಲ್ಲಿ ಭ್ರಮೆಯನ್ನು ಹುಟ್ಟಿಸಿ ನಿಮ್ಮಿಂದ ಪ್ರಶಸ್ತವಲ್ಲದ ಕೆಲಸವನ್ನು ಮಾಡಿಸಬಹುದು. ಹಾಗಾಗಿ ಈ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಿ. ಕೇತು ವರ್ಷದ ಆರಂಭದಿಂದ ಎಂಟನೇ ಮನೆಯಲ್ಲಿರುವರು ಅಷ್ಟು ಉತ್ತಮವಲ್ಲ. ಗುಪ್ತಾಂಗಗಳಿಗೆ ತೊಂದರೆ, ಆಕ್ಸಿಡೆಂಟ್ ಆಗುವ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಸರ್ಜರಿಗಳನ್ನು ನೀಡಬಹುದು. ಕೆಟ್ಟ ಹೆಸರು ಮತ್ತು ಸ್ಕ್ಯಾಂಡಲ್ಸ್ಗೆ ಸಿಲುಕಬಹುದು. ಆರೋಗ್ಯದಲ್ಲಿ ಸಮಸ್ಯೆಗಳು, ಪಾರ್ಟ್ನರ್ಶಿಪ್ ವ್ಯಾಪಾರದಲ್ಲಿ ತೊಡಕುಗಳು, ಸಂಗಾತಿಯ ಮಾತಿನಲ್ಲಿ ಕರ್ಕಶತೆ ಬರುವುದು. ಹದಿನೆಂಟು ಮೇ ನಂತರ ಕೇತು ನಿಮ್ಮ ಏಳನೇ ಮನೆ ಪ್ರವೇಶಿಸುವರು. ಇಲ್ಲಿ ಗರ್ಭಿಣಿ ಮಹಿಳೆಯರು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು. ಕೇತು ಜಾತಕದಲ್ಲಿ ಕೆಟ್ಟಿದ್ದರೆ ಅಥವಾ ಕೇತುವಿನ ದಶೆ ಅಥವಾ ಭುಕ್ತಿ ನಡೆಯುತ್ತಿದ್ದರೆ ಕೆಲವು ಅನುಚಿತ ಸಂಬಂಧಗಳಲ್ಲಿ ಸಿಲುಕಿ ಹಾಕಿಕೊಳ್ಳಬಹುದು. ಇಲ್ಲಿನ ಕೇತು ವಿರಕ್ತಿ ಮನೋಭಾವನೆ ನೀಡುವರು. ಕೆಲಸದಲ್ಲಿ ನಿರಾಸಕ್ತಿ, ಸಂಗಾತಿಯೊಡನೆ ಅಂತರ ಬೆಳೆಯಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ. ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಬಡವರಿಗೆ ಕಂಬಳಿ ದಾನ ಮಾಡಿ. ಕುಂಭರಾಶಿ ಕುಂಭಲಗ್ನದವರಿಗೆ ಈ ವರ್ಷ ನಡೆಯುವ ಹತ್ತಕ್ಕೂ ಹೆಚ್ಚು ಘಟನೆಗಳು. ನಿಮ್ಮ ಅನಿಸಿಕೆಗಳಿಗೆ ಹೆಚ್ಚು ಮಾನ್ಯತೆ ನೀಡಬೇಡಿ. ರಾಹುವಿನ ಭಾವದಿಂದ ಎಲ್ಲವನ್ನೂ ತಪ್ಪಾಗಿ ಅರ್ಥೈಸಿಕೊಳ್ಳುವ ಹಾಗೆ ಮಾಡುವರು. ತಾಯಿ ಆರೋಗ್ಯದ ಕಡೆ ಗಮನವಹಿಸಿ. ಅನೈತಿಕ ಕಾರ್ಯಗಳಲ್ಲಿ ತೊಡಗಬೇಡಿ. ಶನಿಯಿಂದ ತೀವ್ರ ಶಿಕ್ಷೆಗೆ ಒಳಪಡುವಿರಿ. ಕೆಟ್ಟವರ ಸಹವಾಸದಿಂದ ದೂರವಿರಿ. ವಿದ್ಯಾರ್ಥಿಗಳಿಗೆ ಬೇಡವಾದ ವಿಚಾರಗಳಲ್ಲಿ ಗಮನಹರಿಯುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನವಾಗುವುದು. ವಿವಾಹದ ನಿರೀಕ್ಷೆಯಲ್ಲಿರುವವರಿಗೆ ವಿವಾಹ ಆಗುವ ಸಾಧ್ಯತೆ ಇದೆ. ಒಳ್ಳೆಯ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುವುದು. ಆದಾಯದಲ್ಲಿ ಹೆಚ್ಚಳ. ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಿರಿ. ಸ್ಥಳ ಬದಲಾವಣೆಯ ಯೋಗವಿದೆ. ಅನಾವಶ್ಯಕ ಖರ್ಚು ಮಾಡುವಿರಿ. ಕೃಷಿಕರಿಗೆ ಉತ್ತಮವಾಗಿದೆ. ಆರೋಗ್ಯ ಸಮಸ್ಯೆ ಆಗಬಹುದು. ಧ್ಯಾನ ಪರಿಹಾರಗಳಿಂದ ಪರಿಸ್ಥಿತಿಗಳ ಪ್ರಕೋಪವನ್ನು ಸಮತೋಲನದಲ್ಲಿಡಿ. ಮೀನರಾಶಿ ಮೀನ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಹದಿನಾಲ್ಕು ಮೇವರೆಗೂ ಗುರುಗಳು ಮೂರನೇ ಮನೆಯಲ್ಲಿ ಇರುವರು. ಇಲ್ಲಿ ಪರಾಕ್ರಮ ಮತ್ತು ಶ್ರಮ ಹೆಚ್ಚಿರುವುದು, ಆದರೆ ಫಲಿತ ಕಮ್ಮಿ. ಈ ಸಮಯದಲ್ಲಿ ಕೆಲವರಿಗೆ ಮದುವೆಯಾಗಬಹುದು. ಕೆಲಸದ ವಿಷಯವಾಗಿ ದೂರ ಪ್ರಯಾಣ ಮಾಡುವಿರಿ. ವ್ಯಾಪಾರದಲ್ಲಿ ತಕ್ಕಮಟ್ಟಿಗೆ ಲಾಭ ಕಾಣಬಹುದು. ಫಲಿತಗಳು ಸಿಗುವುದು, ಆದರೆ ಅದು ಸ್ವಲ್ಪ ತಡವೂ ಆಗಬಹುದು. ನಿಮ್ಮ ಒಡಹುಟ್ಟಿದವರಿಗೆ ಒಳ್ಳೆಯದಾಗುವುದು.
ಮೇ ಹದಿನಾಲ್ಕರ ನಂತರ ಗುರುಗಳು ನಾಲ್ಕನೇ ಮನೆಗೆ ಬರುವರು. ಇದು ಸೌಖ್ಯಗಳನ್ನು ವೃದ್ಧಿಸುವ ಮನೆ. ಕೆಲಸಗಳು ನೆರವೇರುವುದು. ನಿಮ್ಮ ಬುದ್ಧಿವಂತಿಕೆಯಿಂದ ಕೆಲಸ ನಿರ್ವಹಿಸುವಿರಿ. ಆದಾಯದ ವೃದ್ಧಿ, ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವುದು. ಮನೆ, ಭೂಮಿ, ವಾಹನವನ್ನು ಖರೀದಿಸಬಹುದು. ನಿಮ್ಮ ದಶೆ ಅಥವಾ ಭುಕ್ತಿ ಸರಿ ಇದ್ದರೆ ಮಾತ್ರ ಮನೆ ಸೈಟುಗಳನ್ನು ತೆಗೆದುಕೊಳ್ಳಿ. ತುಂಬಾ ಸಾಲ ಮಾಡಿಕೊಳ್ಳಬೇಕಾಗುತ್ತೆ, ಅದನ್ನು ತೀರಿಸಲು ಸಮಸ್ಯೆಯಾಗುವುದು. ಹೊಸ ವ್ಯಾಪಾರ ಪ್ರಾರಂಭ ಮಾಡದಿರುವುದು ಉತ್ತಮ. ತಾಯಿಯಿಂದ ಲಾಭ. ತಾಯಿ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅದಕ್ಕೆ ಪರಿಹಾರ ದೊರೆಯುವುದು. ನಿಮಗೆ ಭೂಮಿ, ಆಸ್ತಿ, ಪಿತ್ರಾರ್ಜಿತಗಳು ದೊರೆಯುವ ಸಾಧ್ಯತೆ ಇದೆ. ಕೆಲಸ ದೊರೆತು ಕೆಲಸದ ಸ್ಥಳದಲ್ಲಿ ಮೆಚ್ಚುಗೆ ದೊರೆಯುವುದು. ಪ್ರಮೋಷನ್ ದೊರೆಯುವ ಸಾಧ್ಯತೆ ಇದೆ. ಆದರೆ ಪ್ರಮೋಷನ್ಗಳಾದರೂ ಸಂತೋಷಕ್ಕಿಂತ ಸಮಸ್ಯೆದಾಯಕ ಹಾಗೂ ಶ್ರಮದಾಯಕವಾಗಿರುವುದು. ಟ್ರಾವೆಲ್ ಏಜೆಂಟ್ಸ್, ವಿದೇಶ ಹೋಗಬಯಸುತ್ತಿರುವವರಿಗೆ ಹಾಗೂ ವಿದೇಶದ ಯಾವುದೇ ವ್ಯವಹಾರ ಸಂಬಂಧಗಳಿದ್ದಲ್ಲಿ ಮಾರ್ಗ ಸುಗಮವಾಗುವುದು. ಹದಿನೆಂಟು ಅಕ್ಟೋಬರ್ ಗುರುಗಳು ಐದನೇ ಭಾವಕ್ಕೆ ಬರುವರು. ಡಿಸೆಂಬರ್ ಐದರವರೆಗೂ ಇಲ್ಲೇ ಉಳಿಯುವರು. ನಿಮ್ಮ ಮಕ್ಕಳಿಂದ ನಿಮಗೆ ಶುಭ ಸಮಾಚಾರ ಕೇಳಿಬರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರು ಈ ಎರಡು ತಿಂಗಳಲ್ಲಿ ಪ್ರಯತ್ನಿಸಬಹುದು. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ಯಾವುದೇ ಕೆಲಸಗಳನ್ನು ಉತ್ಸಾಹದಿಂದ ಮಾಡುವಿರಿ, ಅದರಲ್ಲಿ ನಿಮಗೆ ಸಫಲತೆ ದೊರೆಯುವುದು. ಡಿಸೆಂಬರ್ ಐದರಿಂದ ಗುರುಗಳು ಮತ್ತೆ ನಿಮ್ಮ ನಾಲ್ಕನೇ ಭಾವಕ್ಕೆ ಬರುವರು. ನಂತರದಲ್ಲಿ ಮೇಲೆ ತಿಳಿಸಿದ ನಾಲ್ಕನೇ ಭಾವದ ಫಲ ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರವರೆಗೂ ನೀಡುವರು. ಗುರುಗಳು ದೃಷ್ಟಿಸುವ ಮನೆಯಿಂದ ಕೇತುವಿನ ಪ್ರಭಾವವನ್ನು ತಡೆಯುವರು. ಜನ್ಮಶನಿಯ ಪ್ರಭಾವವಿರುವ ಸಮಯದಲ್ಲಿ ಗುರುಗಳ ಈ ಚಲನೆ ನಿಜಕ್ಕೂ ಮುಳುಗುತ್ತಿರುವವರಿಗೆ ಹುಲ್ಲುಕಡ್ಡಿ ಸಿಕ್ಕಂತೆ. ಮಾರ್ಚ್ ಮೂವತ್ತರ ನಂತರ ಶನಿ ಜನ್ಮಕ್ಕೆ ಬರುವರು. ಅದು ಅಷ್ಟು ಉತ್ತಮವಲ್ಲ. ಮೂವತ್ತು ಮಾರ್ಚ್ನಿಂದ ಹದಿನೆಂಟು ಮೇವರೆಗೂ ಶನಿ ರಾಹು ಯುತಿ ಇರುವುದರಿಂದ ಈ ಸಮಯದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಆರೋಗ್ಯ ಸಮಸ್ಯೆಗಳಾಗಬಹುದು. ನಿಮ್ಮ ತಂದೆ ತಾಯಿಗೂ ಸಮಸ್ಯೆಗಳಾಗುವ ಸಂಭವವಿದೆ. ಕೇಸು ಮೊಕದ್ದಮೆ ಆಗಬಹುದು. ಯಾವುದೇ ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಈ ಸಮಯದಲ್ಲಿ ಕೆಲಸ ಬದಲಾಯಿಸುವ ಮನಸ್ಥಿತಿ ಏರ್ಪಡುವುದು. ಹಾಗೆ ಮಾಡಬೇಕಿದ್ದಲ್ಲಿ ಯೋಚಿಸಿ ಬುದ್ಧಿಜೀವಿಗಳ ಸಲಹೆ ಪಡೆದು ಮುಂದುವರೆಯಿರಿ. ಸಾಧ್ಯವಾದಷ್ಟು ಇರುವ ಜಾಗದಲ್ಲೇ ಹೊಂದಿಕೊಂಡು ಹೋಗುವುದು ಉತ್ತಮ. ಎಲ್ಲಾ ಕೆಲಸಗಳನ್ನು ಶ್ರದ್ಧೆಯಿಂದ ಮತ್ತು ಹೆಚ್ಚಿನ ಪರಿಶ್ರಮದಿಂದ ಮಾಡಿದ್ದಲ್ಲಿ ಶನಿಯ ತಾಪ ಕಡಿಮೆಯಾಗಿರುವುದು. ಈ ಸಮಯದಲ್ಲಿ ನಿತ್ಯ ತಪ್ಪದೆ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳಿ, ಗುರು ಮಂತ್ರ ಹೇಳಿಕೊಳ್ಳಿ, ಹನುಮನ ಪೂಜೆ ಮಾಡಿ, ಪೌರಕಾರ್ಮಿಕರಿಗೆ ಕೈಲಾದ ಸಹಾಯ ಮಾಡಿ. ಉತ್ತಮ ಫಲಿತಕ್ಕಾಗಿ ಶನೈಶ್ಚರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಹೇಳಿಕೊಳ್ಳಿ. ದಶಾಭುಕ್ತಿ ಉತ್ತಮವಿದ್ದರೆ ನಿಮಗೆ ಇಷ್ಟು ಸಮಸ್ಯೆಗಳಿರುವುದಿಲ್ಲ.
ರಾಹು ಹದಿನೆಂಟು ಮೇವರೆಗೂ ಲಗ್ನದಲ್ಲಿರುವರು. ರಾಹು ಲಗ್ನದಲ್ಲಿರುವಾಗ ಹಣವನ್ನು ಬಳಸುವ ಯುಕ್ತಿ ನಿಮಗೆ ಆತ್ಮಸ್ಥೈರ್ಯದ ಜೊತೆಗೆ ನಿಮ್ಮ ಕೋಪವನ್ನು ಹೆಚ್ಚಿಸುವರು. ಆದಾಯ ಮಾರ್ಗಗಳನ್ನು ಹುಡುಕುವಿರಿ. ಹಣ ಗಳಿಸುವ ವಿಧಿ ವಿಧಾನಗಳನ್ನು ಕಲಿಸಿಕೊಡುವರು. ಹಾಗಾಗಿ ಈ ಸಮಯ ಹೆಚ್ಚಿನ ಹಣಕಾಸಿನ ಸಮಸ್ಯೆಗಳಿರುವುದಿಲ್ಲ. ಎಲ್ಲರಿಗಿಂತ ಭಿನ್ನವಾಗಿ ಯೋಚಿಸುವ ಮನಸ್ಥಿತಿ ನೀಡುವರು. ಆದರೆ ಅದು ಸರಿಯಿಲ್ಲದ ಮಾರ್ಗವೂ ಆಗಿರಬಹುದು. ನಿಮ್ಮನ್ನು ಸ್ವಾರ್ಥಿ ಮತ್ತು ಹಣದ ಹಿಂದೆ ಬೀಳುವರಂತೆ ಮಾಡಬಹುದು. ಇಂತಹ ಮನಸ್ಥಿತಿಗಳನ್ನು ತಡೆಯಿರಿ. ಹದಿನೆಂಟು ಮೇ ನಂತರ ಕೇತು ನಿಮ್ಮ ಆರನೇ ಭಾವಕ್ಕೆ ಬರುವರು. ಇಲ್ಲಿ ಶತ್ರುಗಳ ಮೇಲೆ ಜಯ, ಸ್ಪರ್ಧಾತ್ಮಕವಾಗುವಿರಿ. ರೋಗ, ಋಣ, ಶತ್ರುಗಳ ನಾಶ ಮಾಡುವರು. ವಿದ್ವಾನರ ಸಾನ್ನಿಧ್ಯ ಸಿಗಬಹುದು. ನಿಮ್ಮನ್ನು ಒಬ್ಬ ವಿದ್ವಾನ್ ಮತ್ತು ಒಬ್ಬ ಶಿಕ್ಷಿತನ ರೂಪದಲ್ಲಿ ಸಮಾಜದ ಮುಂದೆ ನಿಲ್ಲಿಸುವರು. ಇದರಿಂದ ನಿಮ್ಮ ಹೆಸರು ಹೆಚ್ಚುವುದು. ಆರನೇ ಮನೆ ಕೇತು ನಿಮ್ಮ ಸೋದರ ಮಾವನ ಕಡೆಯವರಿಗೆ ಕಷ್ಟಗಳನ್ನು ನೀಡಬಹುದು. ಆಕ್ಸಿಡೆಂಟ್ಗಳಾಗಬಹುದು, ಬಿದ್ದು ಗಾಯಗಳಾಗಬಹುದು, ಖರ್ಚುಗಳು ಹೆಚ್ಚಿರುವವು. ಹನ್ನೆರಡನೇ ಮನೆಯಲ್ಲಿ ರಾಹು ಸಮಸ್ಯೆಗಳನ್ನು ನೀಡಿದರೆ ಕೇತು ಅಂತಹ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವಾಗಿ ನಿಲ್ಲುವರು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ದೇವಸ್ಥಾನಕ್ಕೆ ಒಂದು ಬಾವುಟವನ್ನು ನೀಡುವುದು ಉತ್ತಮ. ಈ ವರ್ಷ ನಡೆಯುವ ಘಟನೆಗಳು, ವಾದ ವಿವಾದಗಳು ನಿಮ್ಮ ತಲೆಯ ಮೇಲೆ ಬರುವುದು, ಕೆಲಸದ ಸ್ಥಳದಲ್ಲಿ ಜನರಿಗೆ ನಿಮ್ಮ ಮೇಲೆ ತಪ್ಪು ತಿಳುವಳಿಕೆ ಬರುವುದು, ನಿಮ್ಮಲ್ಲಿ ಮಂದಗತಿ ಇರುವುದು, ಸೋಮಾರಿತನ, ಹಣಕಾಸಿನ ವಿಷಯದಲ್ಲಿ ಮೋಸಗಳಾಗಬಹುದು, ಸ್ನೇಹಿತರಿಂದ ಸಹಾಯ ಮತ್ತು ನಷ್ಟಗಳಾಗುವ ಸಂಭವವಿದೆ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಸ್ವಂತ ಉದ್ಯೋಗದಲ್ಲಿರುವವರಿಗೆ ಕೆಲಸಗಾರರಿಂದ ಕಷ್ಟವಾಗುವುದು. ಅವರು ನಿಮ್ಮ ಮಾತು ಕೇಳದಿರಬಹುದು. ವಿದೇಶಕ್ಕೆ ಹೋಗಿ ಬರುವ ಅವಕಾಶ ಇರುತ್ತೆ, ಆದರೆ ಅಲ್ಲೇ ಉಳಿಯಲು ಆಗುವುದಿಲ್ಲ. ದೂರ ಪ್ರಯಾಣ ಮಾಡುವಿರಿ. ಆಸ್ತಿ ಮನೆ ಮಾಡುವ ಯೋಗವಿದೆ. ನಿಮ್ಮ ದಶ ಸರಿ ಇದ್ದರೆ ಮಾತ್ರ ತೆಗೆದುಕೊಳ್ಳಿ. ಹೊಸ ವ್ಯಾಪಾರ ಪ್ರಾರಂಭ ಬೇಡ. ಮಾತಿನಲ್ಲಿ ಎಚ್ಚರವಿರಲಿ. ವೈಯಕ್ತಿಕ ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಮಕ್ಕಳು ಮತ್ತು ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿದೆ. ಕೆಲಸದಲ್ಲಿ ಮೇಲಧಿಕಾರಿಗಳಿಂದ ಒತ್ತಡವಿರುವುದು. ತೀರ್ಥಯಾತ್ರೆ ಮಾಡುವಿರಿ. ವೈವಾಹಿಕ ಜೀವನದಲ್ಲಿ ಕಲಹಗಳಿದ್ದರೆ ಅದು ಒಂದು ತೀರ್ಮಾನಕ್ಕೆ ಬರಬಹುದು. ಕೃಷಿಕರಿಗೆ ಉತ್ತಮವಿದೆ. ಧ್ಯಾನ ಪರಿಹಾರಗಳಿಂದ ಪರಿಸ್ಥಿತಿಗಳ ಪ್ರಕೋಪವನ್ನು ಸಮತೋಲನದಲ್ಲಿಡಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.